ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಇತಿಹಾಸವನ್ನು, ದಾಖಲಿತ ಇತಿಹಾಸವನ್ನು ಹೇಳಬೇಕಾದ್ರೆ ರೋಮಾಂಚಕಾರಿ ಕಥೆಗಳನ್ನು ನಾವು ನೋಡಬೇಕಾದ್ರೆ, ಕರ್ನಾಟಕದ ಇತಿಹಾಸ ಅಂತಂದರೆ ಬರೀ ಬೋರಿಂಗ್ ಇಸ್ವಿಗಳು, ಬೋರಿಂಗ್ ರಾಜರ ಸಾಲ ಸಾಲು ಸಾಲು ರಾಜರ ಹೆಸರುಗಳು, ಅವ್ರು ಮಾಡಿದಂಥ ಯುದ್ಧಗಳು ಅಷ್ಟು ಮಾತ್ರ ಅಲ್ಲ, ಹಲವಾರು ಕೌತುಕಗಳನ್ನು ಒಳಗೊಂಡಿರುತ್ತೆ. ಇನ್ನು ಕ್ರಿಸ್ತ ಶಕಕ್ಕೆ ಬಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ಸಾಮ್ರಾಜ್ಯದ ಮೊದಲ ರಾಜ ಮಯೂರವರ್ಮ. ಆದಿಕದಂಬರು ಒಂದು ಕಡೆ ಬೆಳೀತಾ ಇದ್ದಂಗೆ, ಹುಟ್ಟಿ ಬೆಳೀತಾ ಇದ್ದಂಗೆ ಒಂದು ಕಡೆ ಆದಿಗಂಗರು ಹುಟ್ಟಿ ಬೆಳೀತಾ ಇರ್ತಾರೆ. ಕರ್ನಾಟಕದ ಮೊತ್ತ ಮೊದಲ ಮಾನವ ನಿರ್ಮಿತ ಕೆರೆಯನ್ನು ನಿರ್ಮಾಣ ಮಾಡಿದವನು ಮಯೂರವರ್ಮ, ಕದಂಬರ ದೊರೆ ಮಯೂರವರ್ಮ. ಇವತ್ತಿಗೆ ಚಿತ್ರದುರ್ಗದಲ್ಲಿದೆ. ಚಂದ್ರವಳ್ಳಿನ ಗುಹೆಗಳನ್ನು ನೀವೆಲ್ಲ ನೋಡೋಕ್ಕೆ ಹೋಗಿದ್ದಾಗ ನೀವು ಈ ಕೆರೆಯನ್ನು ಹಾದುಕೊಂಡೇ ಹೋಗಿರ್ತೀರಿ. ಆ ಕೆರೆಯ ಪಕ್ಕ ಬಂಡೆಯ ಮೇಲೆ ಮಯೂರವರ್ಮನ ಶಾಸನ ಇದೆ. ಇವತ್ತಿಗೆ ಅಜಮಾಸು ಒಂದು ಸಾವಿರದ ಏಳುನೂರು ವರ್ಷಗಳಷ್ಟು ಹಿಂದಿನ ಶಾಸನ. ಅವನು ಸಂಸ್ಕೃತದಲ್ಲಿ ಬರೆದಿದ್ದಾನಂತ, ಕನ್ನಡ ಶಾಸನ ಅಲ್ಲ. ಕನ್ನಡ ಶಾಸನ ಹಲ್ಮಿಡಿ ಅಂತ ನಿಮಗೆ ಗೊತ್ತಿದೆ. ಸಂಸ್ಕೃತ ಶಾಸನ ಅವನು ಬರೆದಿದ್ದಾನೆ. ಕೆರೆ ಕಟ್ಟಿಸಿದ್ದಕ್ಕಾಗಿ ಮಯೂರವರ್ಮ ಅಲ್ಲೊಂದು ಶಾಸನ ಹಾಕ್ಸಿದ್ದಾನೆ. ಕರ್ನಾಟಕದ ಮೊತ್ತ ಮೊದಲ ಮಾನವ ನಿರ್ಮಿತ ಕೆರೆ ಮಾಡಿದ್ದು ಮಯೂರವರ್ಮ. ಇವತ್ತಿರೋದು ಇವತ್ತಿನ ಚಿತ್ರದುರ್ಗ ಟೌನ್ನಲ್ಲಿ. ನೀವೆಲ್ಲ ಮಯೂರ ಪಿಕ್ಚರ್ ನೋಡಿದ್ದೀರಾ. ಅದರಲ್ಲಿ ರಾಜ್ಕುಮಾರ್ ಒಂದು ಗುಹೆಯೊಳಗೆ ಒಂದು ಸೈನ್ಯವನ್ನು ಕಟ್ಟಿ ಅದನ್ನು ಪಲ್ಲವರ ಮೇಲೆ ತಕ್ಕೊಂಡು ಹೋಗಿ ಪಲ್ಲವರನ್ನು ಜಯಿಸಿ ಸ್ವತಂತ್ರ ಸಾಮ್ರಾಜ್ಯವನ್ನು ಕಟ್ತಾರೆ, ತಾವು ಮೊದಲು ರಾಜರಾಗ್ತಾರೆ ಅನ್ನೋ ಕಥೆ ನಿಮಗೆಲ್ಲ ಗೊತ್ತಿದೆ. ಆ ಒಂದು ಗುಹೆ ಇರೋದೇ ಈ ಕೆರೆಯ ಹಿಂಭಾಗದ ಧವಳಪ್ಪನ ಗುಡ್ಡದಲ್ಲಿ. ಅದನ್ನೆಲ್ಲ ನೋಡ್ಕೊಂಬಂದೆ ಇತಿಹಾಸವನ್ನು ಓದಿ ಅವತ್ತಿನ ಚಿತ್ರ ನಿರ್ಮಾಪಕರು ಈ ಪಿಕ್ಚರನ್ನು ತೆಗೆದಿದ್ದಾರೆ ಅಂತ ಹೇಳ್ಬೋದು. ಈ ಕೆರೆಯ ಮಯೂರವರ್ಮ ನಿರ್ಮಿಸಿದ ಮಾನವ ನಿರ್ಮಿತ ಕೆರೆಯ ಹಿಂದೆ ಈ ಗುಹೆಗಳಿವೆ. ಧವಳಪ್ಪನ ಗುಡ್ಡ ಇವತ್ತಿಗೂ ದಟ್ಟವಾದ ಕಾಡುಗಳಿಂದ ಕೂಡಿದಂಥ ಗುಡ್ಡ, ಕರಡಿಗಳು ಚಿರತೆಗಳು ಅವ್ಯಾಹತವಾಗಿ ಓಡಾಡುವಂಥ ಗುಡ್ಡ ಅದು ಇವತ್ತಿಗೆನೆ. ಇನ್ನು ಇನ್ನು ಅಜಮಾಸು ಒಂದು ಸಾವಿರದ ಏಳುನೂರು ವರ್ಷಗಳಷ್ಟು ಹಿಂದೆ ಅದು ಎಂಥ ಕಾಡಾಗಿತ್ತು ಅಂತ ನೀವು ಒಂದು ಒಂದು ಇಮ್ಯಾಜಿನೇಷನ್ ಕೊಡಿ. ಧವಳಪ್ಪನ ಗುಡ್ಡ ಮಯೂರವರ್ಮ ಸೈನ್ಯವನ್ನು ಕಟ್ಟಿದಂಥ ಗುಡ್ಡ. ಮಯೂರವರ್ಮನ ಸೈನ್ಯಕ್ಕೆ ಅವತ್ತು ಸಾಥ್ ಕೊಟ್ಟವರು ಚಿತ್ರದುರ್ಗ ಸುತ್ತಪುತ್ತ ಆಸುಪಾಸಿನ ಬೇಡರು. ಹಾಗಾಗಿ ಅವನು ಪಲ್ಲವರ ಮೇಲೆ ದಂಡೆತ್ತಿ ಹೋಗಿ ರಾಜ್ಯವನ್ನು ಗೆದ್ದುಕೊಂಡು ಬನವಾಸಿಯಲ್ಲಿ ಬನವಾಸಿಯ ಕದಂಬರು ಅಂತ ಅವನ ಹೆಸರಾಗಿ ಅವನು ರಾಜ್ಯವನ್ನು ಸ್ಥಾಪನೆ ಮಾಡಿಕೊಂಡು ಆಳೋದಕ್ಕೆ ಶುರು ಮಾಡ್ತಾನೆ. ನೋಡಿ, ಇತಿಹಾಸ ಅಥವಾ ಹೇಗೆ ಹೇಗೆ ಬದುಕು ಬದಲಾಗ್ತಾ ಹೋಗುತ್ತೆ ಅನ್ನೋದಕ್ಕೆ ಕರ್ನಾಟಕದ ಮೇಲಿನ ಹಿಡಿತವನ್ನು ಅಷ್ಟು ಬೇಗ ಬಿಡಲೊಪ್ಪದ ಪಲ್ಲವರು, ಕರ್ನಾಟಕದ ಮೇಲಿನ ಹಿಡಿತವನ್ನು ಅಷ್ಟು ಬೇಗ ಅಷ್ಟು ಸುಲಭವಾಗಿ ಬಿಡಲೊಪ್ಪದ ಪಲ್ಲವರು ಮಯೂರವರ್ಮನ ಮಗನಿಗೆ ತಮ್ಮ ಹುಡುಗಿಯನ್ನು ಕೊಟ್ಟು ಮಯೂರವರ್ಮನ ಬೀಗನ್ನ ಮಾಡ್ಕೊಂಡ್ಬಿಡ್ತಾರೆ.
ಮಯೂರವರ್ಮನ ಕಾಲಾನಂತರ ಬಂದಂಥ ಅವನ ಮಗ ಪಲ್ಲವರ ಅಳಿಯಾಗೋಗ್ತಾನೆ. ಅತಿ ಬೇಗ ಕದಂಬರ ಸಾಮ್ರಾಜ್ಯ ಅದು ಅವನತಿಯ ಅಂಚಿಗೆ ಬಂದಾಗ ಉದಯಿಸಿದ್ದೇ ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರು ಕದಂಬರನ್ನ ಸೋಲಿಸಿ ಅವರ ರಾಜ್ಯವನ್ನು ವಶಪಡಿಸಿಕೊಂಡು ಪಲ್ಲವರನ್ನ ಹೊಡೆದಟ್ಟಿ ಕರ್ನಾಟಕ ಸಾಮ್ರಾಜ್ಯವನ್ನು ಕಟ್ಟಿದಂಥವರು ಬಾದಾಮಿಯ ಚಾಲುಕ್ಯರು.